ಎರಡು ದಿನ ಇಟ್ಟರು ಈಗ ಮಾಡಿದಂಗಿರುವಂಥ ಚಪಾತಿ ಬೇಕಾ? ಹಾಗಿದ್ರೆ ಈ ವಿಡಿಯೋ ನೋಡ್ರಿ. ಪ್ಲೀಸ್ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, Vaishu's_kitchenಗೆ ಎಲ್ಲರಿಗೂ ಸ್ವಾಗತ. ನೋಡ್ರಿ, ನಾವು ಸಾಮಾನ್ಯವಾಗಿ ಚಪಾತಿನ ಹಿಟ್ಟು ಅಥವಾ ಎಣ್ಣೆ ಹಚ್ಚಿ ಮಾಡ್ತೀವಿ. ಮತ್ತು ಭಾಳ ಮೆತ್ತಗೆ ಬೇಕಂತಂದ್ರೆ ಸ್ವಲ್ಪ ಮೊಸರದು ಹಾಕಿ ಹಿಟ್ಟು ಕಲಿಸ್ಕೊಂಡು ತೊಗೋತೀವಿ. ಆದ್ರೆ ನಾನಿಲ್ಲಿ ಜೋಳದ ಹಿಟ್ಟು ಬಳಸ್ಕೊಂಡು ಚಪಾತಿ ಮಾಡಾಕತ್ತೀನಿ ರೀ. ಈಗ ಒಂದು ಬೋಗಾನಿ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಅವನ್ನ ಕುದಿಸ್ಕೊಂಡು ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ಇದು ಸಾನಿಶಿ ಜರಡಿ ಹಿಡ್ಕೊಂಡು ಹಾಕೊಳಕತ್ತೀನಿ ನೋಡ್ರಿ. ಇದೇ ಥರ ಸಣ್ಣ ಉದ ಉರಿ ಒಳಗೆ ನಿಧಾನವಾಗಿ ಇದನ್ನು ಸ್ವಲ್ಪ ತಿರುವಾಡಿ ಕುದಿಸ್ಕೊಂಡು ತೊಗೋಬೇಕ್ರಿ. ಇದು ಏನು ಮಾಡೋದಂತೇಳಿ ನಾನು ಮುಂದೆ ತಿಳಿಸ್ತೀನಿ ನಿಮಗೆ. ಈಗ ನಾನಿಲ್ಲಿ ಒಂದು ಬುಟ್ಟಿ ಒಳಗೆ ಒಂದು ಎರಡು ಕಪ್ಪಷ್ಟು ನಾನು ಗೋಧಿ ಹಿಟ್ಟು ಹಾಕ್ಕೊಂಡು ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾದ್ಕೊಂಡು ತೊಗೋತೀನಿ ನೋಡ್ರಿ. ಇದೇ ಥರ ಒಮ್ಮೆಲೆ ನೀರು ಹಾಕಿಬಿಟ್ಟು ನೀವು ಅಳಕ್ ಮಾಡ್ಕೋಬಾರ್ದು. ಈ ಥರ ನಾದಿ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ನೆನೆಯಾಕೆ ಬಿಡ್ರಿ. ಆಮ್ಯಾಗ ನಾವು ಇಲ್ಲಿ ಮೊದಲ ಕಲಸ್ಕೊಂಡು ಕುದಿಸಿ ಇಟ್ಟಿದ್ದೀವಿ ನೋಡ್ರಿ. ಆ ಹಿಟ್ಟನ್ನು ತೊಗೊಂಡ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಆರಿದ ಮ್ಯಾಗ ತಣ್ಣಗಾದ್ಮ್ಯಾಗ ನೀವು ಇದೇ ಥರ ಇದ್ರೊಳಗೂ ಏನೂ ಗಂಟಿಲ್ದಂಗೆ ನೀವು ಸ್ವಲ್ಪ ಹೊತ್ತು ನಾದ್ಕೊಂಡು ತೊಗೋಬೇಕಾಕೈತಿ. ಜಾಸ್ತಿ ಕೈಗೆ ಅಂಟ್ಕೊಳ್ತಿದ್ರೆ ನೀವು ಒಂದು ತಾಟಿಗೆ ಒಳಗೆ ಸ್ವಲ್ಪ ಒಣ ಹಿಟ್ಟು ಹಾಕೊಂಡ್ಬಿಟ್ಟು ಇದನ್ನು ನಾದ್ಕೊಂಡು ಇದೇ ಥರ ರೆಡಿ ಮಾಡಿ ಇಟ್ಕೋರಿ. ಆಮ್ಯಾಗ ಇವನ್ನ ಸಣ್ಣ ಸಣ್ಣ ಉಂಡಿಯಾಗಿ ಮಾಡ್ಕೊಂಡು ತಗೋರಿ. ನಾನಿಲ್ಲಿ ತೋರ್ಸೀನಿ ನೋಡ್ರಿ, ಎಲ್ಲ ಇದೇ ಥರ ಉಂಡೆ ಮಾಡಿಕೊಂಡು ತಗೋರಿ. ಆಮ್ಯಾಗ ಇಲ್ಲಿ ನಾವು ನಾರ್ಮಲಾಗಿ ಹೆಂಗೆ ಚಪಾತಿ ಮಾಡ್ತೀವಲ್ಲ ಅದೇ ಥರ ನೀವು ಒಂದು ಉಳ್ಳಿ ತೊಗೊಂಡ್ಬಿಟ್ಟು ಆಮ್ಯಾಗ ನಾವು ಹೋಳ್ಗೆ ಮಾಡೋ ಟೈಪ್ ಇವನ್ನ ತುಂಬಿ ತೊಗೋಬೇಕಾಕೈತೆ ನೋಡ್ರಿ. ಇದೇ ಥರ ನಾವು ಹೋಳ್ಗೆ ಎಲ್ಲ ಹೆಂಗೆ ಮಾಡ್ತೀವಲ್ರಿ, ಇದು ಸ್ಟಫಿಂಗ್ ಎಲ್ಲ ತುಂಬ್ಕೋತೀವಿ, ಅದೇ ಥರ ತುಂಬಿಬಿಟ್ಟು ಮ್ಯಾಗ ಸ್ವಲ್ಪ ಇದನ್ನು ಪ್ರೆಸ್ ಮಾಡಿರಿ. ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಚ್ಕೋರಿ ಎಣ್ಣೆ. ಇದೆಲ್ಲ ಥರ ಸ್ಪ್ರೆಡ್ ಆಗೋ ಥರ ಈ ಥರ ಒತ್ಕೊಂಡ್ಬಿಟ್ಟು ಇದನ್ನು ನಿಧಾನವಾಗಿ ಲಟ್ಟಿಸ್ಕೊತ ಬರ್ರಿ. ನಿಮ್ಮ ಕಡೆ ಇದು ಲಟ್ಸೋದು ತೆಳಗೆ ನಾವು ತಗಡು ಅಂತೀವಿ, ಆ ತಗಡು ಅಥವಾ ಚಪಾತಿ ಸೀಟ ಹೋಳ್ಗೆ ಸೀಟ್ ನಿಮ್ಮ ಕಡೆ ಇರಲಿಲ್ಲ ಅಂತಂದ್ರೆ ನೀವು ಮನೆ ಒಳಗೆ ಲಟ್ಟಿಸ್ಕೋಬೋದು. ಈಗ ಹೆಂಚನು ಕಾದು ರೆಡಿ ಆಗೈತಿ. ಇದ್ರೊಳಗೆ ನಾನು ಹಾಕ್ಕೊಂಡು ಬೇಯಿಸ್ಕೊಂಡು ತೊಗೋತೀನಿ ನೋಡ್ರಿ. ಇದೇ ಥರ ಸ್ವಲ್ಪ ಇದು ಬೇಯ್ದಿದ್ದಾದ್ಮ್ಯಾಗ ನೀವು ಇದನ್ನು ಹೊಳ್ಳಿಸಿ ಹಾಕ್ಬೇಕಾಕೈತ್ರಿ. ಇದೇ ಥರ ನೋಡ್ರಿ ಎಷ್ಟು ಚಂದ ಉಬ್ಬಿ ಬರಾಕತೈತೆ ಅಂತೇಳಿ ಚಪಾತಿ ಭಾಳ ಮೆತ್ತಗಕ್ಕಾವು. ಇದೊಂದು ಸಲ ನೀವು ಇದೇ ಥರ ಟ್ರೈ ಮಾಡಿ ನೋಡ್ರಿ. ಚಪಾತಿ ಹೆಂಗೆ ಬಂದಿದ್ದು ಅಂತೇಳಿ ಕಾಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನೋಡ್ರಿ ಎಷ್ಟು
ಉಬ್ಬಿ ಮೃದುವಾಗಿ ಬಂದವು ಚಪಾತಿ. ನೀವು ಒಂದ್ಸಲ ಇದೇ ಥರ ಚಪಾತಿನ ಮಾಡಿ ನೋಡ್ರಿ, ಹೆಂಗೆ ಬಂದಿದ್ದು ಅಂತೇಳಿ ನನ್ಗೆ ತಿಳಿಸ್ರಿ. ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸದಾಗಿ ನೋಡೋರ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.